ಈ ಸುಂದರ ವೇದಿಕೆಯನ್ನು ಅಲಂಕರಿಸಿರುವ ಗೌರವಾನ್ವಿತ ಮುಖ್ಯ ಗುರುಗಳೇ, ಪ್ರೀತಿಯ ಶಿಕ್ಷಕರೇ, ಅತಿಥಿ ಗಣ್ಯರೇ ಮತ್ತು ನನ್ನ ಪ್ರೀತಿಯ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ನಾವೆಲ್ಲರೂ ಹಸಿರು, ಬಿಳಿ, ಕೇಸರಿ ಬಣ್ಣಗಳಿಂದ ಕಂಗೊಳಿಸುವ ತಿರಂಗ ಬಾವುಟದ ಕೆಳಗೆ ಸೇರಿದ್ದೇವೆ. ನಮ್ಮ ಹೃದಯದಲ್ಲಿ ದೇಶಭಕ್ತಿ, ಮುಖದಲ್ಲಿ ನಗು, ಮನದಲ್ಲಿ ಹೆಮ್ಮೆ, ಇವುಗಳೊಂದಿಗೆ ನಾವು ನಮ್ಮ ಸ್ವಾತಂತ್ರ್ಯ ದಿನವನ್ನು ಸಂಭ್ರಮಿಸುತ್ತಿದ್ದೇವೆ. ಈ ದಿನವು ನಮಗೆ ಕೇವಲ ಹಬ್ಬವಲ್ಲ, ಇದು ನಮ್ಮ ಇತಿಹಾಸದ ಅತ್ಯಂತ ಮಹತ್ವದ ಪುಟ. ಇಂದು ನಮ್ಮ ತಾಯ್ನಾಡು ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ದಿನ. ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನೈದರಂದು ನಾವು ಬ್ರಿಟಿಷರ ಆಳ್ವಿಕೆಯಿಂದ ಮುಕ್ತರಾದೆವು. ಈ ದಿನವನ್ನು ತಂದುಕೊಡುವುದಕ್ಕಾಗಿ ಅನೇಕ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಣಿ ಲಕ್ಷ್ಮೀಬಾಯಿ ಮತ್ತು ಇನ್ನೂ ಅನೇಕರು ತಮ್ಮ ಜೀವನವನ್ನು ದೇಶಕ್ಕಾಗಿ ಅರ್ಪಿಸಿದರು. ಸ್ವಾತಂತ್ರ್ಯ ಎಂದರೆ ಕೇವಲ ಬಾವುಟ ಹಾರಿಸಿ ಸಿಹಿ ಹಂಚುವುದಲ್ಲ. ಸ್ವಾತಂತ್ರ್ಯ ಅಂದರೆ ನಮ್ಮ ಇಚ್ಛೆಯಂತೆ ಬದುಕುವ ಹಕ್ಕು. ಆದರೆ ಅದನ್ನು ಸರಿಯಾಗಿ ಬಳಸುವ ಜವಾಬ್ದಾರಿಯೂ ನಮ್ಮ ಮೇಲಿದೆ. ಶಾಲೆಯಲ್ಲಿ ಉತ್ತಮವಾಗಿ ಓದುವುದು, ನಮ್ಮ ಹಿರಿಯರ ಮಾತು ಕೇಳುವುದು, ರಸ್ತೆಯಲ್ಲಿ ಕಸ ಹಾಕದೆ ಸ್ವಚ್ಛತೆ ಕಾಪಾಡುವುದು, ಮರಗಳನ್ನು ನೆಟ್ಟು ಪರಿಸರವನ್ನು ಕಾಪಾಡುವುದು, ಇವೆಲ್ಲವೂ ದೇಶಕ್ಕೆ ಕೊಡುವ ನಿಜವಾದ ಸೇವೆ. ಕಲಾಂ ಅವರು ಹೇಳಿದಂತೆ ನಾವು ಮಕ್ಕಳಾದರೂ ದೊಡ್ಡ ಕನಸು ಕಾಣಬಹುದು. ನಮ್ಮ ಕನಸುಗಳು, ನಮ್ಮ ಓದು, ನಮ್ಮ ಒಳ್ಳೆಯ ನಡೆ, ಇವೆಲ್ಲ ನಾಳೆಯ ಭಾರತವನ್ನು ಇನ್ನೂ ಉತ್ತಮಗೊಳಿಸುತ್ತವೆ. ಹೀಗಾಗಿ ಇಂದು ನಾವು ಪ್ರತಿಜ್ಞೆ ಮಾಡೋಣ. ನಾವು ನಮ್ಮ ದೇಶವನ್ನು ಪ್ರೀತಿಸುತ್ತೇವೆ, ಅದರ ಗೌರವವನ್ನು ಕಾಪಾಡುತ್ತೇವೆ ಮತ್ತು ನಮ್ಮ ಕೆಲಸಗಳಿಂದ ಅದನ್ನು ಇನ್ನೂ ಸುಂದರಗೊಳಿಸುತ್ತೇವೆ. ಈ ಅವಕಾಶ ಕೊಟ್ಟ ಗುರುವೃಂದಕ್ಕೂ ಆಲಿಸಿದ ನಿಮಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್.
ಈ ಭಾಷಣ ಹೇಗಿತ್ತು? ನಿಮಗೆ ಇಷ್ಟವಾದಲ್ಲಿ ಕೂಡಲೇ ಲೈಕ್ ಮಾಡಿ ಹಾಗೂ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತಷ್ಟು ಭಾಷಣಗಳಿಗಾಗಿ ಈ ವಿಡಿಯೋದ ಕೆಳಗಿನ ಡಿಸ್ಕ್ರಿಪ್ಷನ್ನಲ್ಲಿ ಹುಡುಕಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಸಿಗೋಣ ಮತ್ತೊಂದು ಅದ್ಭುತ ಭಾಷಣದೊಂದಿಗೆ. ಜೈ ಹಿಂದ್.